ರಾಜ ಮಹಾರಾಜರ ಘನತೆ, ಸತ್ಯವಂತ ರಾಜನ ಕಥೆ. ಪ್ರಾಚೀನ ಭಾರತದಲ್ಲಿ ಧರ್ಮ, ನೀತಿ ಮತ್ತು ಪರೋಪಕಾರದ ಪರಿಕಲ್ಪನೆಗಳು ಅತ್ಯಂತ ಮಹತ್ವದವು. ಈ ಮಹತ್ತಾದ ಮೌಲ್ಯಗಳನ್ನು ಪ್ರತಿನಿಧಿಸಿದ ಒಬ್ಬ ರಾಜನ ಕಥೆ ಇಂದಿಗೂ ಜನಮನೆಗಳನ್ನು ಮುಟ್ಟುತ್ತದೆ. ಈ ರಾಜನ ಹೆಸರು ರಾಜಾ ವೀರಸಿಂಹ. ರಾಜ ವೀರಸಿಂಹನ ರಾಜ್ಯವು ಶಾಂತಿಯುತವಾಗಿದ್ದು, ಪ್ರಜೆಗಳು ಸುಖಸಂತೋಷದಿಂದ ಬದುಕುತ್ತಿದ್ದರು. ರಾಜನು ನ್ಯಾಯಪಾಲನೆ, ಪ್ರೀತಿಯ ಆಡಳಿತ ಮತ್ತು ಪರೋಪಕಾರಕ್ಕಾಗಿ ಪ್ರಸಿದ್ಧನಾಗಿದ್ದ. ರಾಜನಿಗೆ ಒಬ್ಬ ಸ್ನೇಹಿತನಿದ್ದ, ಸಜ್ಜನ ಎಂಬ ಧರ್ಮಗುರು. ಅವರಿಬ್ಬರೂ ಸದಾ ಪ್ರಜಾಪಕ್ಷಪಾತಿಯಾಗಿದ್ದರು. ಒಂದು ದಿನ ರಾಜನ ರಾಜ್ಯದಲ್ಲಿ ಆಫತ್ತು ಬಂದಿತು. ಹಾನಿಕರ ಬರಿಗಾಲ ರಾಜ್ಯವನ್ನು ತಲ್ಲಣಗೊಳಿಸಿತು. ಬೆಳೆಗಳಿಲ್ಲದೆ ಜನರು ಹಸಿವಿನಿಂದ ನರಳತೊಡಗಿದರು. ರಾಜನು ಇದನ್ನು ಕಂಡು ಕಂಗಾಲಾದನು. ಅವನು ತಕ್ಷಣವೇ ತನ್ನ ಅರಮನೆಯಲ್ಲಿ ಇರುವ ಸಂಪತ್ತುಗಳನ್ನು ಬಡವರಿಗೆ ಹಂಚಲು ನಿರ್ಧರಿಸಿದನು. ಸಚಿವರು ಇದನ್ನು ವಿರೋಧಿಸಿದರು. ರಾಜನ ಖಜಾನೆ ಖಾಲಿಯಾದರೆ, ಭವಿಷ್ಯದಲ್ಲಿ ಅಪಾಯ ಎದುರಾದರೆ ಏನು ಮಾಡುವುದು? ಆದರೆ ರಾಜನು ಧೀರನಾಗಿದ್ದ. ಅವನು ಉತ್ತರಿಸಿದನು, ರಾಜನ ಧರ್ಮ ಪ್ರಜೆಗಳನ್ನು ರಕ್ಷಿಸುವುದು. ನನ್ನ ಜನರು ಹಸಿವಿನಿಂದ ತತ್ತರಿಸುತ್ತಿರುವಾಗ ನಾನು ಸಂಪತ್ತನ್ನು ಕಾಪಾಡಿ ಏನು ಮಾಡಲಿ ಎಂದುಕೊಂಡ. ಖಜಾನೆಯನ್ನು ತೆರೆಯಿಸಿ ಬಡವರಿಗೆ ಆಹಾರ, ಬಟ್ಟೆ ಮತ್ತು ನೆರವು ನೀಡಿದನು. ಈತನ ಕಾರ್ಯಕ್ಕೆ ದೇವತೆಗಳು ಸಂತೋಷಗೊಂಡು ರಾಜ್ಯಕ್ಕೆ ಮಳೆಯನ್ನರಳಿಸಿದವು. ಮತ್ತೆ ನದಿ ನೀರಿನಿಂದ ತುಂಬಿತು, ಜನರು ಸಂತೋಷಪಡುವಂತಾಯಿತು. ರಾಜನು ತನ್ನ ಧರ್ಮವನ್ನು ಪಾಲಿಸಿದ ಪ್ರತಿಫಲವನ್ನು ಪಡೆದನು. ಈ ಕಥೆಯು ನಮ್ಮ ಹಿಂದೂ ಸಂಸ್ಕೃತಿಯ ಮಹತ್ವವನ್ನು ತೋರ್ಪಡಿಸುತ್ತದೆ. ಧರ್ಮ, ದಾನ ಮತ್ತು ಜನಹಿತಕ್ಕಾಗಿ ನಿರ್ಧಾರ ತೆಗೆದುಕೊಳ್ಳುವ ಮಹತ್ವವನ್ನು ತಿಳಿಸುತ್ತದೆ. ಇದು ಪ್ರಜಾಪ್ರೇಮಿಯ ರಾಜನಾದ ವೀರಸಿಂಹನ ಧೈರ್ಯ ಮತ್ತು ದಯೆಯ ಸಂಕೇತವಾಗಿದೆ.